ಬಳ್ಳಾರಿ ಲೋಕಸಭೆಗೆ ಮೇ 7ರಂದು ಚುನಾವಣೆ ನಡೆಯಲಿರುವ ಹಿನ್ನೆಲೆಯಲ್ಲಿ ಜನರಲ್ಲಿ ಮತದಾನದ ಬಗ್ಗೆ ಅರಿವು ಮೂಡಿಸಲು ರಂಗೋಲಿ ಸ್ಪರ್ಧೆ ಆಯೋಜಿಸಲಾಗಿತ್ತು. ಮತದಾನದ ಜಾಗೃತಿ ಮೂಡಿಸುವ ಲಾವಣಿ, ಗೀಗಿ ಪದ ಹಾಡಿ ಜಾಗೃತಿ ಮೂಡಿಸಲಾಯಿತು. ಈ ವೇಳೆ ಮತದಾನ ಮಾಡುವ ಕುರಿತು ಪ್ರತಿಜ್ಞಾವಿಧಿ ಬೋಧಿಸಲಾಯಿತು. ಈ ಸಂದರ್ಭದಲ್ಲಿ ಸ್ಪರ್ಧೆಯಲ್ಲಿ ವಿಜೇತರಾದವರಿಗೆ ಬಹುಮಾನ ವಿತರಿಸಲಾಯಿತು.
ಮತದಾರ ಪ್ರಭು ಬೇಕು ಓಟು ಮಾಡಕ.
ಭಾರತದ ಪೌರರಾದ ನಾವು ನಮ್ಮ ದೇಶದ ನ್ಯಾಯಸಮ್ಮತ
ತಟ್ಟೋದರ ಮೂಲಕ ಮಕ್ಕಳಿಗೆ.
ಎಲ್ಲ ವೋಟರ್ಸ್ಗೆ
ಜಿಲ್ಲಾ ಪಂಚಾಯತ್ ಮುಖ್ಯ ಯೋಜನಾಧಿಕಾರಿ ವಾಗೇಶ್ ಶಿವಾಚಾರ್ಯ, ಪ್ರತಿಯೊಬ್ಬರೂ ಕಡ್ಡಾಯವಾಗಿ ಮತ ಚಲಾವಣೆ ಮಾಡುವ ಮೂಲಕ ಪ್ರಜಾಪ್ರಭುತ್ವ ಹಬ್ಬದಲ್ಲಿ ಭಾಗಿಯಾಗಬೇಕು. ಗ್ರಾಮೀಣ ಪ್ರದೇಶಗಳಿಗೆ ಹೋಲಿಸಿದಲ್ಲಿ ನಗರ ಪ್ರದೇಶಗಳಲ್ಲಿ ಮತದಾನ ಪ್ರಮಾಣ ಕಡಿಮೆ ಇದ್ದು ಅದರ ಹೆಚ್ಚಳಕ್ಕೆ ಮುಂದಾಗಬೇಕು ಎಂದು ಹೇಳಿದರು.
ಹೆಂಗು ಬರ್ತಿರೋ ಹಬ್ಬ ಇದ್ದಾಗ, ಯುಗಾದಿ ಹಬ್ಬ, ರಂಜಾನ್ ಹಬ್ಬ ಇದೆ, ಬೇರೆ ಊರಿಗೆ ಹೋದವರೆಲ್ಲರೂ ಬರ್ತಾ ಇದ್ರು. ಅದೇ ರೀತಿ ಆಗಿದ್ದು ಕೂಡ ತಾವು ಮೇ 7ರಂದು ಕಡ್ಡಾಯವಾಗಿ ತಾವು ತಮ್ಮ ಮನೆಯವರು ಯಾರ್ಯಾರು ಹೊರಗಡೆ ಹೋಗಿದ್ರು, ದುಡಿಯೋದಕ್ಕಾಗಿರ್ಬೋದು, ವಿದ್ಯಾಭ್ಯಾಸಕ್ಕಾಗಿರ್ಬೋದು, ಇವರು ತಾವು ಬೇರೆ ಊರಿಗೆ ಹೋಗಿದ್ರು ಕೂಡ ಮೇ 7ರಂದು ಕಡ್ಡಾಯವಾಗಿ ಅವರನ್ನು ವಾಪಸ್ ಕರ್ಸ್ಕೊಂಡು ಮತದಾನ ಮಾಡಿ 100% ಮತದಾನ ಈ ಊರಲ್ಲಿ ಆಗ್ಬೇಕು.
ಅದನ್ನ ಅಧಿಕಾರ ಅನ್ನೋದಕ್ಕಿಂತ ಸೇವೆ
ಉಪನ್ಯಾಸಕ ಯು. ಶ್ರೀನಿವಾಸ್, ಪ್ರಜಾಪ್ರಭುತ್ವದಲ್ಲಿ ಪ್ರಜೆಗಳೇ ಪ್ರಭುಗಳು, ಒಂದೊಂದು ಮತವೂ ಮುಖ್ಯವಾಗಿದೆ, ಎಲ್ಲರೂ ಮತ ಚಲಾವಣೆ ಮಾಡಿ ಎಂದರು.
ಅಂತಾರೆ. ಸೇವೆ ಮಾಡಲಿಕ್ಕೆ ಅತ್ಯುತ್ತಮವಾಗಿರ್ತಕ್ಕಂಥ ಅಭ್ಯರ್ಥಿಯನ್ನು ನೀವು ಆಯ್ಕೆ ಮಾಡಬೇಕಂದ್ರೆ ಎಲ್ಲರೂ ಮತದಾನದಲ್ಲಿ ಪಾಲ್ಗೊಳ್ಳಬೇಕು, ಎಲ್ಲರೂ ಮತ ಹಾಕಬೇಕು. ನಾವು ಹಾಕಿದ ಅಭ್ಯರ್ಥಿ ಗೆಲ್ಲುತ್ತಾನ ಸೋತಾನ ಅನ್ನೋದು ಮುಖ್ಯ ಅಲ್ಲ. ನನ್ನ ಪ್ರಾಮಾಣಿಕವಾಗಿ ನನ್ನ ಮತ ಹಾಕಬೇಕು. ಗೆದ್ದಿರ್ತಕ್ಕಂಥ ಅಭ್ಯರ್ಥಿ ಮುಂದೆ ಒಳ್ಳೆಯ ಕೆಲಸವನ್ನು ಮಾಡ್ತಾನೆ. ಮಾಡದೆ ಹೋದರೆ ನಿಮಗೆ ಮಾಡಿಸ್ಲಿಕ್ಕೂ ಅವಕಾಶ ಇರುತ್ತೆ.
ಮೇ
ತಾಲೂಕು ಪಂಚಾಯಿತಿ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಮಡಗಿನ ಬಸಪ್ಪ, ದೇಶದಲ್ಲಿ ಮಹಿಳಾ ಮತದಾರರು ಹೆಚ್ಚಿನ ಸಂಖ್ಯೆಯಲ್ಲಿದ್ದಾರೆ, ಪ್ರತಿಯೊಬ್ಬ ಮಹಿಳೆಯೂ ಮತದಾನ ಮಾಡುವಂತೆ ನೋಡಿಕೊಳ್ಳಬೇಕು ಎಂದು ಹೇಳಿದರು.
ಸಹ ಎಲ್ಲ ತಾಯಂದಿರು ತಮ್ಮ ಗಂಟು ಮಧ್ಯೆ ತಿರುಗಾಡಿರ್ತೀರಿ, ಓಟ್ ಹಾಕೋಕ್ಕೂ ಜೊತೆಗೆ ಹೋಗ್ರಿ. ಅವಾಗ ಖುಷಿ ಖುಷಿಯಾಗಿ ಹೋಗ್ಬೋದು. ಇಬ್ಬರು ಮಾತಾಡ್ಕೊಂತ ಹೋಗಿ ಮತ್ತಿಬ್ಬರು ಮಾತಾಡ್ಕೊಂತ ಒಂದೇ ಓಟ್, ಮತ್ತೆ ಪ್ರಭಾವ ಬೀರೋದು ಬೇಡ. ನೀವು ಹೇಳಿದ್ರು ನಾನು ಹೇಳ್ತೀನಿ ಅದೇ ಓಟ್ ಹಾಕಂತೇಳಿ. ಆ ತರ ಪ್ರಭಾವ ತಮ್ಮದೇ ಆಗಿರ್ತಕ್ಕಂಥ ಒಳ್ಳೆ ವ್ಯಕ್ತಿಗೆ, ದೇಶದ ಭವಿಷ್ಯವನ್ನು ರೂಪಿಸುವಂತ ವ್ಯಕ್ತಿ.